ಇವತ್ತೇನಾಗಿದೆ ಅಂದ್ರೆ, ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಮತ್ತು ಆಗ್ತಕ್ಕಂಥ ಮುಖ್ಯಮಂತ್ರಿಗಳು ಇವರಿಬ್ಬರಲ್ಲಿ ಹೊಡೆದಾಟ ಬಂದು, ಹೋರಾಟ ಬಂದು ರೈತರ ಜೀವನಕ್ಕೋಸ್ಕರವಾಗಿ ಬೆಂಬಲ ಬೆಲೆಯನ್ನು ಕೊಡದಲೇ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯದ ಅನ್ನದಾತರಿಗೆ ದ್ರೋಹ ಬಗೆಯುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅನ್ನದಾತರನ್ನು ಕಡೆಗಣಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಬೆಳೆದ ಬೆಳೆಗ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅನ್ನದಾತರಿಗೆ ಅನ್ಯಾಯ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮಾತಾ ಕಿ.
135 ಜನ ಸದಸ್ಯರನ್ನ ಹೊಂದಂತ ಆಲ್ ಇಂಡಿಯಾ ರಾಷ್ಟ್ರೀಯ ಪಕ್ಷವಾದಂತ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನ ಬಹಳ ನಗೆಪಾಟ್ಲಿಗೆ ಈಡು ಮಾಡಿರ್ತಕ್ಕಂಥದ್ದು ಅತ್ಯಂತ ಶೋಚನೀಯ. ಆದ್ರಿಂದ ತಕ್ಷಣವೇ ಈ ಸರ್ಕಾರ ಅವರು ರಾಜೀನಾಮೆ ಕೊಡಬೇಕು. ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಹೊಸದಾಗಿ ಜನಾಭಿಪ್ರಾಯ ತಗೊಳ್ಬೇಕು. ವಿಧಾನಸಭೆಗೆ ಮಧ್ಯಂತರ ಚುನಾವಣೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಇವತ್ತು ನಾನು ಎಲ್ಲರ ಪರವಾಗಿ ಒತ್ತಾಯ ಮಾಡ್ತೀನಿ.
ಸರ್ಕಾರ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ, ಈರುಳ್ಳಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ನಾವು ಈ ಪ್ರತಿಭಟನೆ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡುವ ಮುಖಾಂತರ ನಾವು ಇವತ್ತು ಏನು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಿದ್ದೇವೆ. ಆ ಮನವಿಯನ್ನು ಸ್ವೀಕರಿಸಿ.
ಇವತ್ತೇನು ನಾವು ಸಾಂಕೇತಿಕವಾಗಿ ತಾಲೂಕಿನಲ್ಲಿ, ಅಂದರೆ ರಾಜ್ಯದ ಎಲ್ಲ ತಾಲೂಕಲ್ಲೂ ಸಮೇತ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ವಿ. ಇದರ ಉದ್ದೇಶ ಏನು ಅಂತಂದ್ರೆ, ರೈತರಿಗೆ ಬೆಂಬಲ ಬೆಲೆಯನ್ನು ಸಿಗಬೇಕು. ಇವತ್ತಿನ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲ, ಈರುಳ್ಳಿಗೆ ಬೆಂಬಲ ಬೆಲೆ ಇಲ್ಲ, ಕಬ್ಬಿಗೆ ಬೆಂಬಲ ಬೆಲೆ ಇಲ್ಲ. ಈ ರೀತಿಯಲ್ಲಿ ಜನ ಹೋರಾಟವನ್ನು ಮಾಡ್ತಾರೆ, ಬದುಕಿನಲ್ಲಿ ಕಟ್ಕೊಂಡು ಒದ್ದಾಡ್ತಾ ಇದ್ದಾರೆ. ಜೀವನ ಸಾಗಿಸೋದೇ ಅಷ್ಟು ಕಷ್ಟ ಆಗಿದೆ ರೈತರು. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಮುಂದೆ ಬಂದು ಈ ಒಂದು ಬೆಂಬಲ ಬೆಲೆಯನ್ನು ಘೋಷಿಸಬೇಕು. ಇವತ್ತೇನಾಗಿದೆ ಅಂದ್ರೆ, ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಮತ್ತು ಆಗ್ತಕ್ಕಂಥ ಮುಖ್ಯಮಂತ್ರಿಗಳು ಇವರಿಬ್ಬರಲ್ಲಿ ಹೊಡೆದಾಟ ಬಂದು, ಹೋರಾಟ ಬಂದು ರೈತರ ಜೀವನಕ್ಕೋಸ್ಕರವಾಗಿ ಬೆಂಬಲ ಬೆಲೆಯನ್ನು ಕೊಡದಲೇ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಈ ನೆಗ್ಲೆಕ್ಟ್ ಮಾಡೋದ್ರಿಂದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ರೈತರು ಜೀವನ ಸಾಗಿಸೋದು ಬಹಳ ಕಷ್ಟ ಆಗಿದೆ. ಇದರಿಂದ ಮುಂದೆ ಏನ್ ನಡೀತಕ್ಕಂಥ ಬೆಳಗಾವಿ ಈ ಏನು ಅಸೆಂಬ್ಲಿ ನಡೀತದೆ, ಅದರಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಬಂದು ರೈತರು ಮುತ್ತಿಗೆಯನ್ನು ಹಾಕ್ತಾರೆ.
ಸರ್, ಏನ್ ಗೊತ್ತಾ, ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದ್ದಿದ್ರಲ್ಲೂ ಹಿರಿಯೂರಿನಲ್ಲಿ ಈ ಬಾರಿ ಮಳೆ ಬೆಳೆಗಳು ನಾಶವಾಗಿ ಹೋಗಿದ್ದಾವೆ. ಕಾಲ ಕಾಲಕ್ಕೆ ಮಳೆಗಳಾಗಿಲ್ಲ, ಬೆಳೆಗಳಾಗಿಲ್ಲ. ಜನಗಳು ಒಂದು ಶೋಚನೀಯ ಸ್ಥಿತಿಗತಿಗಳನ್ನು ತಲುಪಿದ್ದಾರೆ. ಅವರ ದುಸ್ಥಿತಿಗಳು ಯಾವಿದೆ ಅಂತಂದ್ರೆ, ಅವರ ಮಕ್ಕಳು ಮರಿಗಳನ್ನ ಶಾಲೆಗೆ ಕಳಿಸೋದಾಗಿರ್ಲಿ, ಮದುವೆ ಕಾರ್ಯ ಮತ್ತೊಂದು ಮುಗದೊಂದು ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಆದರೆ ಜನಪ್ರತಿನಿಧಿಗಳು, ಈ ಕ್ಷೇತ್ರದ ಉಸ್ತುವಾರಿ ಸಚಿವರು ಆದಂತ ಡಿ ಸುಧಾಕರ್ ಇರ್ಬೋದು, ಮತ್ತೆ ಮೇಲೆ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಅವರಾಗಿರ್ಬೋದು, ಇದ್ರ ಬಗ್ಗೆ ಏನು ಚಕಾರ ಎತ್ತುತ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಸಂಬಂಧಪಟ್ಟಂತ ನಮ್ಮ ಶಾಸಕರು ಮತ್ತೆ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಯಾವುದೇ ಚಿಂತನೆ ಮಾಡ್ತಾ ಇಲ್ಲ. ಈ ತಾಲೂಕಿನ ಬಗ್ಗೆ ಆಗಲಿ, ಈ ಜಿಲ್ಲೆಯ ಬಗ್ಗೆ ಯಾವುದೇ ಚಿಂತೆಯನ್ನು ಮಾಡ್ತಾನೆ ಇಲ್ಲ. ಇವತ್ತು ತಾವೇನು ಹೇಳಿದ್ರಿ, ಇವತ್ತಿನ ಒಂದು ಸರಿಯಾದ ಮಳೆ ಬಂದು ಸಮೇತ ಜನ ಇವತ್ತಿನ ಪರಿಹಾರ ಇಲ್ದಲೆ ಮತ್ತೆ ನಿಸ್ಸಹಾಯಕರಾಗಿ ಜೀವನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಶಾಲಾ ಮಕ್ಕಳಿಗೆ ಸ್ಕೂಲ್ ಕಳ್ಸೋದಾಗ್ಲಿ, ಮದುವೆ ಮುಂಜೆ ಮತ್ತೆ ಮದುವೆ ಮಾಡೋದಾಗಲಿ, ಮುಂಜೆ ಮಾಡೋದಾಗಲಿ, ಮತ್ತೆ ಅವ್ರ ಜೀವನಕ್ಕೇ ಕಷ್ಟ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ರೂ ಸಮೇತ ಯಾವುದೇ ರೀತಿಯಿಂದ ಸರ್ಕಾರದಿಂದ ಧನ ಸಹಾಯ ಆಗಲಿ, ಆರ್ಥಿಕ ಸಹಾಯ ಆಗಲಿ, ಈ ನಮ್ಮ ರೈತರಿಗಾಗಲಿ ಅಥವಾ ವ್ಯಾಪಾರಸ್ಥರಿಗಾಗಿ ಯಾವುದೋ ಒಂದು ಮಾಡ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮವರು ಬದುಕದೇ ಬಹಳ ಕಷ್ಟ ಆಗಿದೆ. ಇಂಥ ನಿರ್ಗತ ಸ್ಥಿತಿಯಲ್ಲಿ ಬದುಕ್ತಾರೆ. ಇದಕ್ಕೆಲ್ಲ ಕಾರಣ ಏನಾಗುತ್ತೆ, ಅದಕ್ಕೆಲ್ಲ ಸಂಬಂಧಪಟ್ಟ ಸರ್ಕಾರ ಮತ್ತು ಸಂಬಂಧಪಟ್ಟ ಮಂತ್ರಿ ಮತ್ತು ನಮ್ಮ ಶಾಸಕರೇ ಇದಕ್ಕೆ ಕಾರಣ. ಮುಂದಿನ ದಿನಗಳಲ್ಲಿ ನಮ್ಮ ಜನ ಇವರಿಗೆ ಬುದ್ಧಿ ಕಲಿಸಬೇಕು ಅಂತ ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನದಂತೆ ಇವರು ಖಂಡಿತವಾಗ್ಲೂ ಸಮೇತ ಇವರಿಗೆ ಖಂಡಿತ ಬುದ್ಧಿಯನ್ನು ಕಲಿಸ್ತಾರೆ.
ಸರ್, ಮುಂದಿನ ದಿನಗಳಲ್ಲಿ ಇದೇ ಕ್ಷೇತ್ರದ ಜನರು ನಿಮಗೇನಾದ್ರೂ ಆಶೀರ್ವಾದ ಮಾಡಿದ್ರೆ ಈ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತೀರಾ?
100ಕ್ಕೆ 100 ಭಾಗ ನಾವು ಈಡೇರಿಸಬೇಕಾದ ಜವಾಬ್ದಾರಿ ನಮಗಿದೆ. ಅದರಿಂದ ನಾವು ನಮಗೆ ಮುಂದೆ ನಾನು 20 ವರ್ಷಗಳ ಕಾಲದಿಂದಲೂ 20 ವರ್ಷಗಳಿಂದ ಈ ತಾಲೂಕಿನಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀನಿ. ಬಿಜೆಪಿಯನ್ನು ಕಟ್ಟಿದ್ದೀನಿ. ಇವನ್ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿಯಲ್ಲಿ ಯಾರು ಇಲ್ಲದ ಇದ್ರು ಪಕ್ಷವನ್ನು ಕಟ್ಟಿ ಪಕ್ಷದ ಆಫೀಸನ್ನು ಕಚೇರಿಯನ್ನು ಓಪನ್ ಮಾಡ್ಕೊಂಡು ಇದೀವಿ. ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಬೇರೆ ಬೇರೆ ಪಕ್ಷಕ್ಕೆ ಹೋಗಿ ಬಂದಂಥವ್ರು, ಹೊಸದಾಗಿ ಪಕ್ಷಕ್ಕೆ ಬಂದಂಥವ್ರು ಬಹಳಷ್ಟು ಜನ ಮಾತಾಡ್ತಾರೆ. ಅದಕ್ಕೆ ಏನ್ ಮಾಡೋಕ್ಕಾಗ್ತದೆ? ಅದಕ್ಕೆ ನಾವು ಈ ಪಕ್ಷವನ್ನು 20 ವರ್ಷಗಳಿಂದ ಕಟ್ಟಿ ಆಫೀಸ್ ಇಲ್ದಿದ್ದಾಗಲೂ ಆಫೀಸ್ ಮಾಡ್ಕೊಂಡು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ನಾವು ಮೇಂಟೈನ್ ಮಾಡಿದೀವಿ. ಆ ಪಕ್ಷದಕ್ಕೆ ನ್ಯಾಯವನ್ನು ಕೊಟ್ಟಿದ್ದೀವಿ. ಅದರಿಂದ ಇವತ್ತಿನ ನಾನು ಕೇಳೋದ್ರಲ್ಲಿ ಅರ್ಥ ಇದೆ. ನಾನು ಮುಂದಿನ ದಿನಗಳಲ್ಲಿ ನಾನೇ ಅಸೆಂಬ್ಲಿ ಅಭ್ಯರ್ಥಿ. ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನಾನೇ ಮುಂದಿನ ದಿನಗಳಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ಅಭ್ಯರ್ಥಿ. ಅದನ್ನ ನೀವ್ ಹೇಳೋದಲ್ಲ, ನಾನು ಹೇಳ್ತೀನಿ ರೀ, ನಾನು ಹೇಳ್ತೀನಿ. ನನ್ನ ಅನಿಸಿಕೆ ಹೇಳಿದ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು.
ಇರ್ಬೋದು, ಈ ತಾಲೂಕಿನಲ್ಲಿ ಬರಗಾಲ ತಾಂಡವಾಡ್ತಿದೆ. ಆ ಬರಗಾಲ ತಾಂಡವಾಡ್ತಕ್ಕಂಥ ರೈತರಿಗೆ ಯಾವ ರೀತಿ ನೆರವು ಸರ್ಕಾರದ ವತಿಯಿಂದ ಇವರ ಹೋರಾಟದ ಮುಖೇನ ಕೊಡಿಸ್ತಾರೆ ಅಂತ ಬಿಟ್ಟು ತಾಲೂಕು ಅಧ್ಯಕ್ಷ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ದಯಮಾಡಿ ನಮ್ಮ ಎಲ್ಲಾ ಕ್ವಶನ್ಗಳಿಗೆ ತಾವು ಆನ್ಸರ್ ಮಾಡ್ಬೇಕು.
ಖಂಡಿತ ಸರ್. ಇವತ್ತೇನು ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಪ್ರತಿಯೊಂದು 224 ವಿಧಾನಸಭಾ ಕ್ಷೇತ್ರದಲ್ಲಿ ಸಹ ನಾವೇನು ಅನ್ನದಾತರಿಗೋಸ್ಕರ ಅನ್ನದಾತರಿಗೆ ಬೆಂಬಲ ಬೆಲೆ ಮತ್ತೆ ಖರೀದಿ ಕೇಂದ್ರವನ್ನ ತೆರಿಬೇಕಂತ ಹೇಳ್ಬಿಟ್ಟು ಇವತ್ತೇನು ಹೋರಾಟ ಮಾಡ್ತಿದ್ವಿ. ಈ ಹೋರಾಟದಲ್ಲಿ ನಾವೆಲ್ಲರೂ ಸಹ ನಮ್ಮ ತಾಲೂಕು ಮಂಡಲ ವತಿಯಿಂದ ಪ್ರತಿಯೊಬ್ಬರು ನಮ್ಮ ಪಾರ್ಟಿ ಎಲ್ಲ ಮುಖಂಡರು ಜೊತೆಗೆ ರೈತರುಗಳ ಜೊತೆಗೆ ಸೇರ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಿದ್ವಿ. ಇದು ಒಂದು ಸಾಂಕೇತಿಕ ಹೋರಾಟ ಮಾತ್ರನೇ. ಇವತ್ತೇನು ಸಾಂಕೇತಿಕ ಹೋರಾಟ ಮಾಡ್ತಿದ್ವಿ. ಇದಕ್ಕೆ ಸಂಬಂಧಪಟ್ಟ ಸರ್ಕಾರದ ಸಚಿವರು ಹಾಗೆ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಇವತ್ತೇನು ರೈತರಿಗೆ ಸೂಕ್ತ ಬೆಂಬಲ ಬೆಲೆಯನ್ನೇನೋ ಘೋಷಣೆ ಮಾಡಬೇಕು, ಜೊತೆಗೆ ಖರೀದಿ ಕೇಂದ್ರಗಳನ್ನ ಮಾಡಬೇಕು. ನಮ್ಮ ಸರ್ಕಾರ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ. ಆ ಒಂದು ಕಾರ್ಯಕ್ರಮಗಳು ಇವಾಗ ಕೇಂದ್ರದಲ್ಲೂ ನಮ್ಮ ಸರ್ಕಾರ ಇತ್ತು, ರಾಜ್ಯದಲ್ಲೂ ನಮ್ಮ ಸರ್ಕಾರ ಇತ್ತು. ಅಂತ ಸಂದರ್ಭದಲ್ಲಿ ಕಿಸಾನ್ ಯೋಜನೆ ಅಂತ ಮಾಡಿದ್ವಿ. ಆ ಕಾರ್ಯಕ್ರಮವನ್ನ ಸ್ಟಾಪ್ ಮಾಡಿದ್ರು ಈ ಸರ್ಕಾರ ಬಂದ್ಮೇಲೆ. ಅದಾದ್ಮೇಲೆ ಕಿಸಾನ್ ವಿದ್ಯಾರ್ಥಿ ವೇತನ ಅಂತ ಮಾಡಿದ್ವಿ, ಆ ಒಂದು ಕಾರ್ಯಕ್ರಮವನ್ನ ಸ್ಟಾಪ್ ಮಾಡಿದ್ರು. ಇದೆಲ್ಲ ಕಾರ್ಯಕ್ರಮಗಳನ್ನ ಸ್ಟಾಪ್ ಮಾಡಿ ಏನ್ ಮಾಡಿದ್ರು ಅಂದ್ರೆ, ಸರ್ಕಾರ ಅಂತಕ್ಕಂಥದ್ದು ಇವತ್ತು ಅನ್ನದಾತರಿಗೆ ಬೇಕಾಗಿರ್ತಕ್ಕಂಥ ಸೂಕ್ತ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಿಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದೇನು ಸರ್ಕಾರ ಬೇಕು, ಏನು ಅಭಿವೃದ್ಧಿ ಅನ್ನೋದು ಬೇಕಾಗಿಲ್ಲ. ಹಾಗಾಗಿ ರೈತರುಗಳು ಎಷ್ಟೊಂದು ಜನ ಡೆತ್ ಆಗ್ತಾ ಇದಾರೆ ಇವತ್ತು. ಅದ್ರ ಬಗ್ಗೆ ಒಂದಿಷ್ಟು ಗಮನ ಕೊಡ್ತಾ ಇಲ್ಲ. ಮೆಕ್ಕೆಜೋಳ ಅಂತಕ್ಕಂಥದ್ದು ಇವತ್ತೇನಿದೆ, ಅತಿವೃಷ್ಟಿ ಆಗ್ತಿದೆ. ನಮ್ಮ ತಾಲೂಕಲ್ಲಿ ಈರುಳ್ಳಿ ಬೆಲೆ ಅಂತಕ್ಕಂಥದ್ದು ಹೋಗ್ತಿದೆ. ಇದೆಲ್ಲ ಸಮಸ್ಯೆ ಆದ್ರೂ ಕಡಲೆಕಾಯಲ್ಲಿ ಸೂಕ್ತ ಬೆಲೆ ಸಿಗ್ತಾ ಇಲ್ಲ. ಈ ಸಮಸ್ಯೆ ಆದ್ರೂ ಸರ್ಕಾರ ಅಂತಕ್ಕಂಥದ್ದು ಕಣ್ ತೆಗಿರ್ತಾ ಇಲ್ಲ. ಅವ್ರು ಏನ್ ಮಾಡ್ತಿದ್ದಾರೆ, ಅವ್ರ ಸೀಟುಗಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಅವ್ರು ಇವತ್ತೇನ್ ಕೆಲಸ ಮಾಡ್ತಾ ಇದ್ದಾರೆ.
ಈ ತಾಲೂಕಿನಲ್ಲಿ ಅದು ಹೆಚ್ಚಿನದಾಗಿ ರೈತರ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳಿಗೆ ಸ್ಪಂದಿಸ್ತಕ್ಕಂತ ಜನಪ್ರತಿನಿಧಿಗಳೇ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್? ನಾವು ಇವತ್ತೇನಂತಂದ್ರೆ ಅನ್ನದಾತರಿಂದ ಸರ್ಕಾರ ಇದೆ ಹೊರತಾಗಿ ಸರ್ಕಾರದಿಂದ ಅನ್ನದಾತರ ಖಂಡಿತ ಇಲ್ವಲ್ಲ. ಹಾಗಾಗಿನ ಸರ್ಕಾರ ಈ ಕೂಡಲೇ ಗಮನ ಹರಿಸ್ಬೇಕು. ಈರುಳ್ಳಿ ಬೆಳೆ ನಾವು ಸುಮಾರು ಜಮೀನುಗಳಿಗೆ ಹೋಗಿದೀವಲ್ಲ, ಅಲ್ಲಿ ಈರುಳ್ಳಿ ಬೆಳೆ ನೋಡಿದ್ರೆ ಅವರು ಅಲ್ಲಿರೋ ತಕ್ಕ ಹಾಕಿರ್ತಕ್ಕದ್ರಲ್ಲಿ ಒಂದು 0.25% ಅವ್ರಿಗೇನು ಅನುದಾನ ಸಿಕ್ಕಿಲ್ಲ. ಅನುದಾನ ಸೂಕ್ತ ಬೆಳೆ ನಮ್ಮ ಸರ್ಕಾರದಲ್ಲಿ ಬೆಳೆ ವಿಮೆ ಕೊಡ್ತಾ ಇದ್ವಿ. ಆ ಬೆಳೆ ವಿಮೆ ಅಂತಕ್ಕಂಥದ್ದು ಇವ್ರು ಮರ್ತೇ ಬಿಟ್ಟಿದ್ದಾರೆ. 2% ಬೆಳೆ ವಿಮೆ ಕೊಡ್ತಿದ್ವಿ, 2% ಕಟ್ಟಿದ್ರೆ ಸಾಕು, ಏನೇ ಸಮಸ್ಯೆ ಆದ್ರೂ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಬೆಳೆ ವಿಮೆ ಮಾಡ್ಬೇಕಲ್ಲ. ಈಗ ಸರ್ಕಾರ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಯಾವುದೇ ಬೆಳೆಗೆ ಸೂಕ್ತ ಬೆಂಬಲ ಅನ್ನೋದು ಈಗ ಎಕ್ಸಾಂಪಲ್ ಯಾವುದೇ ಒಂದಾಗಿರ್ಲಿ, ಹಾಸ್ಪಿಟಲ್ ಆಗಿರ್ಲಿ, ಒಂದು ಬಾರ್ ಆಗಿರ್ಲಿ, ಬಾರಲ್ಲಿ ಒಂದು ಡ್ರಿಂಕ್ಸ್ ಇಷ್ಟ ಅಂತ ಫಿಕ್ಸ್ ಮಾಡಿದ್ದಾರೆ. ಆದ್ರೆ ನಮ್ಮ ರೈತರಿಗೆ ಯಾಕೆ ಒಂದು ಇವಾಗ ಬೆಂಬಲ ಬೆಲೆಯನ್ನು ಇವಾಗ ಕಡಲೆಕಾಯಿಗೆ ಇಷ್ಟು, ಟೊಮೊಟೊಗೆ ಇಷ್ಟು ಅಂತ ಯಾಕೆ ಬೆಂಬಲ ಬೆಲೆನ ಸೂಚಿಸಲ್ಲ ಅಂದ್ರೆ, ಈಗ ಒಳ್ಳೇದಕ್ಕೆ ಅನ್ನದಾತರು ಸಿಡಿದೆದ್ದೇಳವರೆಗೂ ಸರ್ಕಾರ ಅಂತಕ್ಕಂಥದ್ದು ಗಮನ ಕೊಡಲ್ಲ. ಅನ್ನದಾತರು ಯಾವತ್ತು ಸಿಡಿದಿರ್ತಾರೋ ಅವತ್ತು ಸರ್ಕಾರ ಅಂತಕ್ಕಂಥದ್ದು ವಿಧಾನಸೌಧದಲ್ಲಿ ಇರಲ್ಲ. ಎಲ್ಲರನ್ನು ಮನೆ ಕಳ್ಸೋ ಟೈಮು ಖಂಡಿತ ಹತ್ರದಲ್ಲಿದೆ. ಈ ಕೆಲಸ ಖಂಡಿತ ನಮ್ಮ ರೈತರುಗಳು ಮಾಡೇ ಮಾಡ್ತಾರೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಬಹಳ ಒಂದು ಶೋಚನೀಯ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ರೈತರು. ಬೆಳೆಗಳನ್ನೆಲ್ಲ ನಾಶ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಬೋರ್ಗಳೆಲ್ಲ ಫೇಲ್ ಆಗಿದ್ದಾವೆ. ಅವರ ಒಂದು ಈ ಒಂದು ಕೆಟ್ಟ ದುರ್ಸ್ಥಿತಿಗೆ, ಈ ಒಂದು ಕೆಟ್ಟ ಇದಕ್ಕೆ ಸರ್ಕಾರ ಇವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಏನಾದ್ರು ಮಾಡಿಸ್ತೀರಾ ನಿಮ್ಮ ಹೋರಾಟದ ಮುಖೇನ?
ಖಂಡಿತ ನಾನು ಈ ಮೂಲಕ ಮಾನ್ಯ ಸಚಿವರಲ್ಲಿ ಹೇಳೋದೇನಂತಂದ್ರೆ, ಇವತ್ತು ನಿಮ್ಮ ಸೀಟ್ ಉಳಿಸ್ಕೊಳ್ಳೋಕೋಸ್ಕರ ಬೆಂಗಳೂರಲ್ಲಿ ಜಾಸ್ತಿ ಇರ್ತೀರಾ. ನಮ್ಮ ಹಿರಿಯೂರಲ್ಲಿ ಏನೇನು ಸಮಸ್ಯೆ ಆಗಿದೆ, ಎಷ್ಟು ಕೆರೆಗಳಿಗೆ ನೀರ್ ಬೇಕು, ಈಗ ಕಳವಳ್ಳಿ ಭಾಗದಲ್ಲಿ ಸುಮಾರು 14ರಿಂದ 16 ಕೆರೆಗಳಿಗೆ ನೀರ್ ಬೇಕು. ಆ ಕೆರೆಗಳಿಗೆ ನೀರನ್ನ ತುಂಬಿಸೋ ಕೆಲಸ ಮಾತ್ರ ಮಾಡ್ರಿ ಹೇಳಿದ್ವಲ್ಲ. ಆವಾಗ ಮಾಡಿದ್ಮೇಲೆ ನೀವೇನ್ ಗ್ಯಾರಂಟಿ ಸ್ಕೀಮ್ ಕೊಡ್ತೀರಲ್ಲ, ಎಲ್ರಿ ಗ್ಯಾರಂಟಿ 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 ಅಂದ್ಕೊಂಡು ಆ ಅನ್ನದಾತರನ್ನೆಲ್ಲ ಇವತ್ತು ನೀರಲ್ಲಿ ಮುಳುಗಿಸ್ತಾ ಇದೀರಾ ನೀವು. ಹಾಗಾಗಿನ ಮಾನ್ಯ ಸಚಿವರು ಏನ್ ಮಾಡ್ಬೇಕಂದ್ರೆ ಕೆರೆಗಳೆಲ್ಲ ತುಂಬಿಸೋ ಕೆಲಸ ಮಾಡ್ರಿ. ನಿಮ್ ಗ್ಯಾರಂಟಿ ಯಾರಿಗ್ರಿ ಬೇಕು? ನಿಮ್ ಗ್ಯಾರಂಟಿ ತಗೊಂಡ ಮೂಲೆಗೆ ಹಾಕ್ರಿ ನೀವು ಫಸ್ಟ್. ಅಲ್ಲಿ ಬೇಕಾಗಿರ್ತಕ್ಕಂಥ ನಮ್ಮ ರೈತರಿಗೆ ನೀರು, ಆ ಕೆರೆಗಳಿಗೆ ಬೇಕಾಗಿರ್ತಕ್ಕಂಥ ನೀರನ್ನ ನೀವು ತುಂಬಿಸಿದ್ದಾದ್ಮೇಲೆ ನೀವೇನ್ 2000 ರೂಪಾಯಿ ಅಂತ ಹೇಳಿ ಸುಮ್ನೆ ವರ್ಷಕ್ಕೊಂದ್ಸರಿ 6 ತಿಂಗಳಿಗೆ ಒಂದ್ಸರಿ ಕೊಡ್ತೀರಲ್ಲ, ಅದೆಲ್ಲನೂ 2000 ರೂಪಾಯಿಗೆ 2000 ರೂಪಾಯಿ ಸೇರಿಸ್ಕೊಂಡು ನಮ್ಮ ರೈತರು ನಿಮಗೆ ಕೊಡ್ತಾ ಇದಾರೆ ಅಂತ ಹೇಳಿ ನಾನು ಈ ಮೂಲಕ ಮಾನ್ಯ ಸಚಿವರಿಗೆ ನಾನು ಹೇಳ್ತೀನಿ. ಜೊತೆಗೆ ನಮ್ಮ ಸರ್ಕಾರ ನಮ್ಮ ಡ್ಯಾಮು ಇವಾಗ ಮಾರಿಕಣಿವೆ ಡ್ಯಾಮ್ ಇದೆ, ಒಂದ್ 2 ರಿಂದ 3 ಕಿಲೋಮೀಟರ್ ಇದೆ. ಆ ಡ್ಯಾಮಿಗೆನೆ ಮಾನ್ಯ ಸಚಿವರು ಇವಾಗ ಇಮಿಡಿಯೇಟ್ ಆಗಿ ಒಂದು ನೀರು ತುಂಬಿಸೋ ಒಂದು ಕೆಲಸ ಮಾಡ್ಲಿ. ಜೊತೆಗೆ ಬರಂಗಿರಿ ಕೆರೆ ಆ ಕೆಲಸ ಮಾಡ್ಲಿ.
ಬರಂಗಿರಿ ಕೆರೆ.
ಆ ಕೆಲಸ ಬಿಟ್ಬಿಟ್ಟಿದ್ದಾರೆ ಈಗ. ಸುಮಾರು ಈಗ ಹೆಂಗೆ ಇದೆ ಅಂದ್ರೆ ಪ್ರತಿಯೊಂದು ಹಳ್ಳಿಗಳಿಗೆ ನೀರು ಒಂದು ಕೊಟ್ಬಿಡ್ಲಿ ಸಾಕು. ಸಚಿವರು ಮನಸ್ಸು ಮಾಡಿ ನೀರು ಒಂದು ಕೊಟ್ರೆ ಗ್ಯಾರಂಟಿ ಸ್ಕೀಮ್ ಎಲ್ಲ ತೆಗ್ದಾಕ್ಲಿ. ನಮ್ಮ ರೈತರು ದುಡಿತಾರೆ, ದುಡಿದ್ಬಿಟ್ಟು ಅವ್ರಿಗೆ ಏನ್ 2000 ರೂಪಾಯಿ ಸೇರಿಸಿ ಇನ್ನು 2000 ರೂಪಾಯಿ ಕೊಟ್ಟೆ ಕೊಡ್ತಾರೆ. ಜೊತೆಗೆ ನಪ್ಪರ್ ಭದ್ರ ಅಂತಕ್ಕಂಥ ನಮ್ಮ ಸರ್ಕಾರದಲ್ಲಿ ಆಗಿರ್ತು. ನಮ್ಮ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಕೆಲಸ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಈಗ ಬಂದಿರತಕ್ಕಂಥದ್ದು ಮಳೆಗೆ ನೀರು ಬಂದಿದೆ.
ಮಾನ್ಯ ಸಚಿವರೇ, ಮಳೆಗೆ ನೀರು ಬಂದಿದೆ ಅಷ್ಟೇ, ಆದ್ರೆ ನೀವು ಮಾಡಿರ್ತಕ್ಕಂಥ ಕೆಲಸ ಇನ್ನೂ ನೀವು ಕಂಪ್ಲೀಟ್ ಮಾಡಿಲ್ಲ. ಈ ಕೆಲಸ ನೀವು ಈ ಕೂಡ ಕಂಪ್ಲೀಟ್ ಮಾಡಿ ಅಂತೇಳಿ ನಾನು ಆಗ್ರಹವನ್ನ ಮಾಡ್ತೀನಿ.
ಸರ್, ಈಗ ಹಿಂದೆ ನೀವು ಹೋರಾಟ ಮಾಡಿದ್ರಿ ಗುಂಡಿ ಗಟ್ಟರಗಳನ್ನ ಮುಚ್ಚಬೇಕು ಅಂತ ಹೇಳ್ಬಿಟ್ಟು, ಯಾವುದೇ ಗುಂಡಿ ಗಟ್ಟರಗಳು ಮುಚ್ಚಿಲ್ಲ. ಆಮೇಲೆ PNC ಕಂಪನಿಯ ಅವೈಜ್ಞಾನಿಕ ಒಂದು ಕಾಮಗಾರಿಯಿಂದಾಗಿ ಈ ದಿನ ಉಡವಳ್ಳಿ ಗ್ರಾಮದ ಉಡವಳ್ಳಿ ಗುಡಿಗೌಡರು ಆದಂತ ಸಣ್ಣಪ್ಪನವರು ಬಹಳ ದಾರುಣ್ಯವಾಗಿ ಈ ದಿನ ಬಿದ್ದು ಬಹಳಷ್ಟು ಗಾಯ ಮೂಳೆ ಮುರಿತಕ್ಕೆ ಒಳಗಾಗಿದ್ದಾರೆ ಅವರು ಗಂಡ ಹೆಂಡತಿ ಸಮೇತ. ಇದಕ್ಕೆ ಯಾರು ಹೊಣೆ ಸರ್? PNC ಕಂಪನಿಯರ? ಇಲ್ಲಿ ಏನು ತಾಲೂಕಾಡಳಿತನ, ಜಿಲ್ಲಾಡಳಿತನ, ಏನ್ ಜನಪ್ರತಿನಿಧಿಗಳ? ಯಾಕಂದ್ರೆ ಬಡಬಗ್ರು ಅಳಲು ಕೇಳ್ತಕ್ಕಂತ ಧ್ವನಿ ಇಲ್ದಂಗ ಆಗಿದೆ.
ಇದಕ್ಕೆ ನೇರ ಕಾರಣ ಬಂದು ಸರ್ಕಾರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಹಿರಿಯೂರು ತಾಲೂಕಿನ ಶಾಸಕರು ಹಾಗೂ ಸಚಿವರು, ಇವರೇ ನೇರ ಹೊಣೆ ಇದಕ್ಕೆ. ಯಾಕೆಂದ್ರೆ ಇವರು ಮನಸ್ಸು ಮಾಡಿ ಕೆಲಸ ಮಾಡಿದ್ದಿದ್ರೆ ಏನು ಒಂದು 10ರಿಂದ 20 ಕೋಟಿ ಅನುದಾನ ಹಾಕ್ಬಿಟ್ಟು ಎಲ್ಲೆಲ್ಲಿ ಗುಂಡಿಗಳಿದಾವೆ ಆ ಗುಂಡಿಗಳ ಮುಚ್ಚ ಕೆಲಸ ಮಾಡಿದ್ರೆ ಇವತ್ತು ಆ ಅನುಕೂಲ ಅನಾನುಕೂಲ ಏನಾಯ್ತಲ್ಲ ಅದು ಖಂಡಿತ ಆಗ್ತಿರ್ಲಿಲ್ಲ. ಅವ್ರು ಇವಾಗ ಬೇಕಾಗಿ ನಮ್ಮ ಹಿರಿಯೂರಲ್ಲಿ ಬೇರೆ ಬೇಡ, ಇಲ್ಲಿದ್ದ ಅಲ್ಲಿಗೆ ಹೋಗ್ರಿ, ನೀವು ಟಿವಿ ಸರ್ಕಲ್ ಇದ್ದ ಹೋಗ್ರಿ, ಇಲ್ಲೇ ಎಷ್ಟು ಗುಂಡಿಗಳಿದಾವೆ, ನೀವು ಹಳ್ಳಿಗಳಿಗೆ ಯಾಕೆ ಹೋಗ್ತೀರಿ ಸ್ವಾಮಿ? ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕ ಸರ್ಕಲ್ ಅಲ್ಲಿ ನೋಡಿ, ಇಲ್ಲೇ ಏನು ಕೆಲಸನೇ ಮಾಡಿಲ್ಲ ಸಚಿವರು. ಸಚಿವರು ಆದ್ಮೇಲೆ ಏನ್ ಮಾಡಿದ್ರೆ ಆರಾಮಾಗಿ ಅವ್ರ ಪಾಡಿಗೆ ಅವರು ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಹಳ್ಳಿಗೆ ಬಂದ್ಬಿಟ್ಟು ಕೆಲಸ ಮಾಡ್ತಕ್ಕಂಥ ಒಂದು ಜವಾಬ್ದಾರಿನ ತಗೋಬೇಕು. ಹಳ್ಳಿಗೆ ಪ್ರತಿ ವಾರದಲ್ಲಿ 2ರಿಂದ 3 ದಿನ ಬರಬೇಕು ಸಚಿವರು, ಇಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತೀನಿ. ಜೊತೆಗೆ ರೈತರಿಗೆ ಈಗ ಈರುಳ್ಳಿಗೆ ಏನಿದೆಯಲ್ಲ ಬೆಂಬಲ ಬೆಲೆನ ಇಮಿಡಿಯೇಟ್ ಆಗಿ ಸರ್ಕಾರ ಜೊತೆ ಮಾತಾಡಿ ಬೆಂಬಲ ಬೆಲೆಯನ್ನ ಸೂಚಿಸಬೇಕು. ಯಾಕಂದ್ರೆ ನಮ್ಮ ಹಿರಿಯೂರು ತಾಲೂಕಿಗೆ ಹೆಚ್ಚು ಬೆಳೀತಕ್ಕಂಥದ್ದು ಈರುಳ್ಳಿ ಇದೆ. ಇವತ್ತು ಈರುಳ್ಳಿ ಅಂತಕ್ಕಂಥದ್ದು ಬೆಲೆನೇ ಸಿಗ್ತಾ ಇಲ್ಲ. ಹಾಗಾಗಿ ಮಾನ್ಯ ಸಚಿವರು ಅವ್ರು ಏನ್ ಮಾಡ್ಬೇಕು, ಈರುಳ್ಳಿಗೆ ಸೂಕ್ತವಾದಂತ ಬೆಂಬಲ ಬೆಲೆಯನ್ನ ಸೂಚಿಸ್ಬೇಕಂತೇಳಿ ನಾನು ಆಗ್ರಹವನ್ನ ಮಾಡ್ತೀನಿ.
ಸರ್,
ಈಗ ಇದೇ ತಿಂಗಳು ಈಗ ಡಿಸೆಂಬರ್ 1ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಇಟ್ಕೊಂಡಿದೀವಿ. ಇಡೀ ಜಿಲ್ಲಾದ್ಯಂತ ದೊಡ್ಡ ಹೋರಾಟವನ್ನು ಇಟ್ಕೊಂಡಿದೀವಿ. ಇದಕ್ಕೇನಾದ್ರೂ ಸರ್ಕಾರ ಏನಾದ್ರೂ ಕಿಮ್ಮತ್ ಕೊಟ್ಟಿಲ್ಲ ಅನ್ನೋದಾದ್ರೆ ನಡೀತಕ್ಕಂಥ ಸಂದರ್ಭದಲ್ಲಿ ಮುತ್ತಿಗೆನ ಆಡ್ತೀವಿ. ನಾವಿಲ್ಲಿ ಮುತ್ತಿಗೆ ಆಗ್ತಕ್ಕಿರ್ತಕ್ಕಂಥ ಕಾರಣ ಏನಂತಂದ್ರೆ ರೈತರಿಗೋಸ್ಕರ, ಈ ರಾಜ್ಯದ ಅನ್ನದಾತರಿಗೋಸ್ಕರ ನಮ್ಮ ಪಾರ್ಟಿ ವತಿಯಿಂದ ಜೊತೆಗೆ ಸಾಮಾನ್ಯ ರೈತರು, ಸಾಮಾನ್ಯ ಜನಗಳೆಲ್ಲ ಸೇರ್ಕೊಂಡು ಮುತ್ತಿಗೆ ಹಾಕಂತ ಕೆಲಸವನ್ನ ಖಂಡಿತ ಮಾಡ್ತೀವಿ. ಅಷ್ಟೊಳಗಡೆ ಸರ್ಕಾರ ಅಂತಕ್ಕಂಥದ್ದು ಇಮಿಡಿಯೇಟ್ ಆಗಿ ಸೂಕ್ತ ಬೆಲೆಯನ್ನ ಘೋಷಣೆ ಮಾಡಬೇಕು, ಇರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೀನಿ.
Karnataka Media news, ನಾನು ನಿಮ್ಮ ಪ್ರೀತಿಯ ಮಹೇಶ್. ನಮಸ್ಕಾರ.